ಈ ಥರ ಕ್ಲೀನಾಗಿ ಪ್ಯಾಕ್ ಆಗಿರುತ್ತೆ. ಸೊ ಮನೆಗೆ ಬಂದಾಗ ಇದನ್ನು ಓಪನ್ ಮಾಡಿ ಇದು ಹೆಂಗಿದೆಯೋ ಹಂಗೆ ಹೋಗಿ ಫಿಕ್ಸ್ ಮಾಡೋದಷ್ಟೇ. ಸೊ ನೀವು ಓಪನ್ ಮಾಡಿದ್ರೆ ನೋಡ್ಬೋದು ಒಳಗಡೆ ಶೂ ಇದೆ. ಸೇಫ್ಟಿ ಏನು ಅಂತ ಹೇಳಿದ್ರೆ ನೀವು ಬೇಕಾದ್ರೆ ಲಾಕ್ ಮಾಡ್ಕೊಂಡು ಸಹ ತೊಗೊಂಡೋಗ್ಬೋದು ಸರ್. ಜಸ್ಟ್ ಒಂದು ಓಪನ್ ಮಾಡಿದ್ರೆ ಎಲ್ಲ ರ್ಯಾಕ್ಸು ಓಪನ್ ಆಗುತ್ತೆ. ಇದರಲ್ಲಿ 5 ಡೋರ್ಸ್ ಬರುತ್ತೆ, 1 2 3 4 5. 5 ಡೋರ್ಸಲ್ಲಿ ಟೋಟಲ್ ಆಗಿ 15 ಜೊತೆ ಶೂಸ್ ಇಡ್ಬೋದು ಸರ್. ನಾವು ಸಿನ್ಸ್ 2008 ಶೂ ರ್ಯಾಕ್ ಮ್ಯಾನುಫ್ಯಾಕ್ಚರರ್. ತುಂಬ ಕಮ್ಮಿ ಸ್ಪೇಸಲ್ಲಿ ಹೈಜೆನಿಕ್ ಆಗಿ ನೀವು ಶೂ ರ್ಯಾಕ್ನ ಯಾವ ರೀತಿ ಶೂನ ಇಡ್ಬೋದು ಅನ್ನೋದನ್ನು ನಾನು ನಿಮಗೆ ಒಂದು ನಮ್ಮ ಪ್ರಾಡಕ್ಟ್ನ ನಿಮ್ಗೆ ಒಂದು ತೋರಿಸ್ತೀನಿ ಸರ್. ನೋಡ್ಬೋದು, ಇದು ನಿಮಗೆ ಕಾಣ್ತಾ ಇರ್ಬೋದು, ಜಸ್ಟ್ ಒಂದು ಕಬೋರ್ಡ್ ಬಾಕ್ಸ್ ಥರ ಕಾಣ್ತಾ ಇದೆ. ಸೊ ಇದು ವಾಲ್ ಮೌಂಟ್ ಅಂದರೆ ಗೋಡೆಗೆ ಫಿಕ್ಸ್ ಆಗುತ್ತೆ. ಸೊ ನೀವು ಓಪನ್ ಮಾಡಿದ್ರೆ ನೋಡ್ಬೋದು ಒಳಗಡೆ ಶೂ ಇದೆ. ಸೊ ಇದು ಸಿನ್ಸ್ 2008 ಮೆಟಲಲ್ಲಿ, ಸೊ ರಸ್ಟ್ ಪ್ರೂಫು, ಪೌಡ್ರ್ ಕೋಟೆಡ್. ನಾವಿದು ಇಂಡಿಯಾದಲ್ಲೇ ಫಸ್ಟ್ ಮ್ಯಾನುಫ್ಯಾಕ್ಚರರ್ ಸರ್. ShoeDen ಅಂತ ನಮ್ಮ ಕಂಪ್ನಿ ಹೆಸರು. ನೀವು ನೋಡ್ಬೋದು ಇಲ್ಲಿ ShoeDen ಅಂತ ನಮ್ಮದೊಂದು ಲೋಗೋ ಇದೆ. ಈವನ್ ನೀವು ನಿಮ್ಮ ಮನೆಯಲ್ಲಿ ಆ ಡೋರಿನ ಹಿಂದ್ಗಡೆ ಸಹ ಇಟ್ಕೋಬೋದು. ಮನೆಯಿಂದ ಹೊರಗಡೆ ಜಾಗ ಇದೆ ಅಥವಾ ಮೆಟ್ಲು ಕೆಳಗಡೆ ಜಾಗ ಇದೆ, ಕಮ್ಮಿ ಜಾಗದಲ್ಲಿ ನಿಮ್ಮ ಶೂನ ಪ್ರಾಪರಾಗಿ ಆರ್ಗನೈಸ್ ವೇಯಲ್ಲಿ ಇಡ್ಬೋದು ಸರ್. ಸೊ ಇದರಲ್ಲಿ 5 ಡೋರ್ಸ್ ಬರುತ್ತೆ, 1 2 3 4 5. 5 ಡೋರ್ಸಲ್ಲಿ ಟೋಟಲ್ ಆಗಿ 15 ಜೊತೆ ಶೂಸ್ ಇಡ್ಬೋದು. ಸೊ ಹಾಗೂ ಏನಂತ ಹೇಳಿದ್ರೆ, ಈಗ ನೀವು ಶೂ ಇಟ್ಟು ಕ್ಲೋಸ್ ಮಾಡ್ತೀರಾ. ಸೊ ಇಲ್ಲಿ ಒಂದು ಡಿಸೈನ್ ಮಾಡಿದ್ದೀವಿ ನಾವು. ಆ್ಯಕ್ಚುಲಿ ಇದು ಡಿಸೈನ್ ಏನಂದರೆ ಇಲ್ಲಿಂದ ಗಾಳಿ ಆಡಲಿಕ್ಕೆ ಒಂದು ಸ್ಮೆಲ್ ಬರಬಾರ್ದು ಶೂಸ್ ಇಟ್ಟಾಗ. ಸೊ ಅದಕ್ಕೋಸ್ಕರ ಎರಡೂ ಕಡೆ ಸಹ ನೀವು ನೋಡ್ಬೋದು, ಇಲ್ಲೂ ಸಹ ನಾವು ಸ್ಮೆಲ್ ಬರಬಾರ್ದು ಅಂತ ವೆಂಟಿಲೇಷನ್ ಇಟ್ಟಿದ್ದೀವಿ, ಮುಂದ್ಗಡೆನೂ ಸಹ ವೆಂಟಿಲೇಷನ್ ಇಟ್ಟಿದ್ದೀವಿ. ಜಸ್ಟ್ ಒಂದು ಓಪನ್ ಮಾಡಿದ್ರೆ ಎಲ್ಲ ರ್ಯಾಕ್ಸು ಓಪನ್ ಆಗುತ್ತೆ. ಸೊ ಯಾವ ಶೂ ಇದೆ ಅನ್ನೋದನ್ನು ರ್ಯಾಕಲ್ಲಿ ಗೊತ್ತಾಗತ್ತೆ. ಸೊ ನಿಮಗೆ ಯಾವ್ದು ಬೇಕು ತಕ್ಕೊಳ್ಳಿ, ತಕ್ಕೊಂಡು ನಿಮಗೆ ಯಾವ್ದು ಬೇಕು ಮತ್ತೆ ಕ್ಲೀನಾಗಿ ಇಟ್ಟು ಜಸ್ಟ್ ಒಂದು ಕ್ಲೋಸ್ ಮಾಡಿದ್ರೆ ಆಯ್ತು ಅಷ್ಟೇ ಸರ್. ಇನ್ನೊಂದು ಫ್ಯೂಚರ್ ಇದೆ ಇದರಲ್ಲಿ, ಅದೇನಂದರೆ ಈಗ ನಾವು ಹೊರಗಡೆ ಮನೆ ಶೂ ಹೊರಗಡೆ ಇಟ್ಟಿರ್ತೀವಿ ಶೂಸ್ ಎಲ್ಲ. ಸೊ ಈ ಥರ ಕ್ಲೋಸ್ ಮಾಡ್ಬೋದು, ಇದು ಓಪನ್ ಮಾಡ್ಬೋದು. ಸೇಫ್ಟಿ ಏನು ಅಂತ ಹೇಳಿದ್ರೆ ನೀವು ಬೇಕಾದ್ರೆ ಲಾಕ್ ಮಾಡ್ಕೊಂಡು ಸಹ ತೊಗೊಂಡೋಗ್ಬೋದು ಸರ್. ಇದು ಆರಾಮಾಗಿ ಲಾಕ್ ಮಾಡ್ಕೊಂಡು ಇದು ಲಾಕ್ ಆಗ್ಬಿಡುತ್ತೆ. ಸೊ ಈ ಥರ ಕೀ ಇರುತ್ತೆ, ಕೀ ಎಲ್ಲಿಗೆ ಬೇಕಾದ್ರೆ ಆರಾಮಾಗಿ ಒಂದು ಕೀ ಮನೆ ಒಳಗಿಡಿ, ಒಂದು ಕೀ ಬೇಕಾದ್ರೆ ಜೇಬಲ್ಲಿ ಇಟ್ಕೋಬೋದು. ಸೊ ನೀವು ಮತ್ತೆ ರಿಟರ್ನ್ ಬಂದಾಗ ಮತ್ತೆ ಇದನ್ನು ಆರಾಮಾಗಿ ನೀವು ಓಪನ್ ಮಾಡಿ ನೀವು ಇದು ಮಾಡ್ಕೋಬೋದು ಸರ್. ಬೆಲೆ ಬಂದು MRP 12,500 ಇದೆ. ಆದರೆ ನಾವು ಒಂದು ಆಫರ್ ಪ್ರೈಸು ಆನ್ಲೈನ್ಗಿಂತ ಕಮ್ಮಿ ಬೆಲೆಯಲ್ಲಿ ನೀವು ಬೇಕಾದ್ರೆ ಚೆಕ್ ಮಾಡ್ಕೋಬೋದು. Online price metal shoe rack ಅಂತ ಟೈಪ್ ಮಾಡಿದ್ರೆ ನೀವು ಯಾವುದೇ ವೆಬ್ಸೈಟಲ್ಲೂ ಚೆಕ್ ಮಾಡ್ಬೋದು. ಆದರೆ ನಾವು ಕೊಡ್ತಾ ಇರೋ ಪ್ರೈಸು 6500, 6500 ರೂಪಾಯಿ, including delivery throughout Karnataka. So ನಮ್ಮಲ್ಲಿ ಹೈಯೆಸ್ಟು ಜಾಸ್ತಿ ಮೂವ್ಮೆಂಟ್ ಆಗೋ ಕಲರ್ ಅಂತ ಹೇಳಿದ್ರೆ ಇದು ಕಾಫಿ ಬ್ರೌನು. ಸೊ ಇದು ನೀವು ಓಪನ್ ಮಾಡಿದ್ರೆ ಕಂಪ್ಲೀಟ್ ಬ್ರೌನ್ ಇರುತ್ತೆ, ಒಳಗೂ ಸಹ ಬ್ರೌನ್ ಇರುತ್ತೆ, ಹೊರಗಡೆನೂ ಸಹ ಬ್ರೌನ್ ಇರುತ್ತೆ. ಸೊ ನೋಡ್ಬೋದು, ಇದರಲ್ಲಿ ನಾನು ಶೂಸ್ ಇಟ್ಟಿದ್ದೀನಿ. ಸೊ ಈ ಥರ ಆರ್ಗನೈಸ್ ವೇಯಲ್ಲಿ ನೀವು ಶೂ ಇಡ್ಬೋದು. ಇದರಲ್ಲಿ ಶೂಸ್ ಬಂದು 15 ಜೊತೆ ಇಡ್ಬೋದು. ಲೇಡೀಸಿನ ಚಪ್ಪಲಿ, ಮಕ್ಕಳು ಚಪ್ಪಲಿಗಳೆಲ್ಲ ಜಾಸ್ತಿ ಇಡ್ಬೋದು. ಚಪ್ಪಲಿ ಅಂದರೆ ಬೇರೆ ರೀತಿ ನೀವು ಆರ್ಗನೈಸ್ ಮಾಡಿ ಇಲ್ಲಿ ನೋಡ್ಬೋದು ನೀವು. ಈ ಥರ ಒಂದ್ರ ಮೇಲೆ ಒಂದು ಇಟ್ಟು ನೀವು ಬೇಕಾದ್ರೆ ಜಾಸ್ತಿ ಪೇರ್ಸು ಇಡ್ಬೋದು. ಐವರಿ ಕಲರು, ಐವರಿ ಅಂದರೆ ವೈಟ್ ಕಲರ್, ಇದು ಮಿಲ್ಕಿ ವೈಟ್ ಬರುತ್ತೆ. ಸೊ ಅದೇ ರೀತಿ ಕಾಫಿ ಮತ್ತು ವೈಟ್, ಕಾಫಿ ವೈಟ್, ಅದೇ ರೀತಿ ಗ್ರೇ ಬರುತ್ತೆ, ಗ್ರೇ ವೈಟ್, ಅದೇ ರೀತಿ ಪಿಂಕ್ ವೈಟ್, ಅದೇ ರೀತಿ ನಿಮಗೆ ಇನ್ನೊಂದು ನಮ್ಮದು ಪರ್ಪಲ್ ವೈಟು ಇದೆ, ಡಿಸ್ಪ್ಲೇಲಿಲ್ಲ. ಸೊ ಪರ್ಪಲ್ ವೈಟು ಸಹ ಸಿಗುತ್ತೆ. ಅಲ್ಲಿ ನಿಮಗೆ ಜಾಗ 5.5 ಇಲ್ಲ ಅಂದರೆ, ಸೊ ಇದು 4.5 ಅಡಿ ಹೈಟ್ ಬರುತ್ತೆ. 4.5 ಇನ್ the sense ನಿಮಗೆ 54 ಇಂಚ್ ಹೈಟ್ ಬರುತ್ತೆ. ಸೊ ಈ ಥರ ನೀವು ಇದನ್ನು ಆರಾಮಾಗಿ ಇಟ್ಟು ಈ ಥರ ಕ್ಲೋಸ್ ಮಾಡ್ಬೋದು, 4.5. ಇದು ಬಿಟ್ಟು ಇನ್ನೂ ಸಣ್ಣದು ಬೇಕಪ್ಪ ನಮಗೆ ಅಂತ ಹೇಳಿದರೆ, ವಿಡ್ತ್ ಸರ್ ಅಗಲ ಅಷ್ಟೇ ಇರುತ್ತೆ, 25 ಇಂಚೇ ಇರುತ್ತೆ ಅಗಲ. ಅಗಲ ಕಮ್ಮಿ ಆಗೋದಿಲ್ಲ. ಹೈಟ್ ಬಂದು ಇನ್ನು ಬೇಕಾದ್ರೆ 3.5 ಅಡಿದು ಬರುತ್ತೆ ನಿಮಗೆ. ಸೊ ಇದು 3.5 ಅಡಿದು, 3.5 ಅಡಿ ಅಂದರೆ ನೀವು ಇದರಲ್ಲಿ 9 ಜೊತೆ ಶೂ ಇಡ್ಬೋದು. ಸೊ ಇದು ಬಿಟ್ಟರೆ ನಿಮಗೆ ಇನ್ನೂ ಚಿಕ್ಕದು ಬೇಕು, ತುಂಬ ಜಸ್ಟ್ ಒಂದು ಬ್ಯಾಚುಲರ್ ಇದ್ದಾರೆ ಅಥವಾ ತುಂಬ ಸ್ಮಾಲ್ ಫ್ಯಾಮ್ಲಿ 6 ಜೊತೆ ಅಷ್ಟೇ ಇಡೋಕ್ಕೆ ಅಂದರೆ ಇದು ನೀವು ಯೂಸ್ ಮಾಡ್ಕೋಬೋದು. ಸೊ ಇದು ಡ್ಯೂಯಲ್ ಕಲರಲ್ಲಿದೆ, 6 ಜೊತೆ ಶೂಸ್ ಇಡ್ಬೋದು. 2.5 ಅಡಿ ಹೈಟು, 2 ಅಡಿ ಅಗಲ ಬರುತ್ತೆ. ಇದು ಹೈಟ್ ಕಮ್ಮಿ ಆಗುತ್ತೆ. ಸೊ 1,000 ರೂಪಾಯಿ ಕಮ್ಮಿ ಆಗುತ್ತೆ. ಇದು 5,500. ಸೊ ಇದು ಬಂದು 4,500, ಇದು ಬಂದು 3,500. ಸ್ಟಾರ್ಟಿಂಗ್ ಪ್ರೈಸ್ ನಿಮಗೆ ಜಂಬೋ 2 3,500ದಿಂದ ಸ್ಟಾರ್ಟ್ ಆಗಿ ನಿಮಗೆ 3.5, 4.5, 5.5, 6.5. ಸೊ ಇಷ್ಟು 6.5 ತನಕ ಬರುತ್ತೆ ಸರ್. ಕೋಲ್ಡ್ ರೋಲ್ ಅಂತ ಹೇಳಿ ನಾವು ಸ್ಟೀಲ್ ಯೂಸ್ ಮಾಡಿದ್ದೀನಿ, ಟಾಟಾ ಸ್ಟೀಲಿಂದು. ಅದು ಬಿಟ್ಟು 120 ಮೈಕ್ರಾನ್ ಪೌಡ್ರ್ ಕೋಟಿಂಗ್ ಆಗಿರುತ್ತೆ ಇದ್ರ ಮೇಲೆ. ಸೊ ರಸ್ಟ್ ಪ್ರೂಫು ಸರ್. ನೀವು ಬೇಕಾದ್ರೆ ನಮ್ಮ ಪ್ರೊಫೈಲ್ ಚೆಕ್ ಮಾಡ್ಕೋಬೋದು. 2008ಇಂದ ShoeDen ಅಂದರೆ ಒರಿಜಿನಲ್ ಬ್ರ್ಯಾಂಡ್ ShoeDen ಅಂತ ಹೇಳಿ. ಇದ್ರ ಜೊತೆಯಲ್ಲಿ ನಾವು ಇದೊಂದು ಹ್ಯಾಂಗರು ಸಹ ಸೇಲ್ ಮಾಡ್ತೀವಿ. ಇದು ಬಂದು ನಿಮಗೆ ಕ್ಲಾತ್ ಡ್ರೈ ಹ್ಯಾಂಗರ್ ಅಂತ ಹೇಳಿ, ಇದು ಸೀಲಿಂಗಿಗೆ ಫಿಕ್ಸ್ ಆಗುತ್ತೆ. ಸೊ ಇದೇನಂತ ಹೇಳಿದರೆ ನಿಮಗೆ ಈಗ ನೀವು ನೋಡ್ಬೋದು, ಸಾಕಷ್ಟು ಮನೇಲಿ ಜಾಗ ಇರಲ್ಲ. ಸೊ ಇದು ನೀವು ಮನೆ ಒಳಗೇನೆ ಸಹ ಒಣಸ್ಕೋಬೋದು. ಬಾಕ್ಸ್ ಪ್ಯಾಕ್ ಆಗಿರುತ್ತೆ. ಸೊ ಹೊರಗಡೆ ನಾವು ಕಳಿಸಿದ್ರೆ ನಾವು ಅದನ್ನು ಡಬಲ್ ಪ್ಯಾಕಿಂಗ್ ಮಾಡ್ತೀವಿ. ಸೊ ಇಲ್ಲಿ ನೋಡ್ಬೋದು, ಈ ಥರ ಓಪನ್ ಆಗುತ್ತೆ. ಕೀ ಇಲ್ಲಿ ಕೆಳಗಡೆ ಇಟ್ಟಿರ್ತೀವಿ ಸರ್. ನೋಡ್ಬೋದು, ಇಲ್ಲಿ ಪೌಚ್ ಇದೆ ಒಂದು. ಈ ಪೌಚಲ್ಲಿ ಕೆಳಗಡೆ ಕೀ, ಸ್ಕ್ರೂ, ಗಟ್ಟ ಎಲ್ಲ ಇದರಲ್ಲೇ ಇರುತ್ತೆ ಸರ್. ತುಂಬ ಸಿಂಪಲ್ ಸರ್. ನೋಡಿ, ಮೇಲ್ಗಡೆ 2 ಸ್ಕ್ರೂ ಇದೆ, ಇಲ್ಲಿ ಸ್ಕ್ರೂ, ಕೆಳಗಡೆ 2 ಸ್ಕ್ರೂ ಹೊಡಿಯೋದಷ್ಟೇ ಸರ್. ನಮ್ಮದು ಹೈದ್ರಾಬಾದ್ ಇದೆ, ಚೆನ್ನೈ ಇದೆ, ಬ್ಯಾಂಗ್ಳೂರ್ ಇದೆ. ಬ್ಯಾಂಗ್ಳೂರಲ್ಲಿ ನಮ್ಮದು JP Nagar, Nagarbhavi, RT Nagar. ಮೇನಾಗಿ RT ನಗರ ನಮ್ಮದು ಹೆಡ್ ಆಫೀಸು. ಸೊ ಅದೇ ರೀತಿ ನೀವು ಬೇರೆ ಎಲ್ಲ ಡಿಸ್ಟಿಕ್ಕಿಗೂ ಸಹ ನಾವು ಫ್ರ್ಯಾಂಚೈಸಿ ಆಫರ್ನ ಕೊಡ್ತಾ ಇದ್ದೀವಿ ಸರ್. ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಬಂದು ಮಾತಾಡ್ಬೋದು. ಒಂದು ಡಿಸ್ಟಿಕ್ಕಿಗೆ ಒಬ್ರಿಗೆ ಕೊಡೋದು.